ತಂತ್ರ ಹಾಗಂತ ಕೇಳಿದ ಕ್ಷಣವೇ ಒಂಥರ ಆಗುತ್ತಲ್ವಾ? ತಂತ್ರ ಎಂಬ ಪದದಿಂದ ನಮ್ಮನ್ನ ಬೇಕಂತಲೇ ದೂರವಿಡುವ ಪ್ರಯತ್ನ ಏನಾದ್ರೂ ಮಾಡಿದ್ದಾರಾ? ಅಷ್ಟಕ್ಕೂ ತಂತ್ರ ಅಂದ್ರೆ ಏನು? ತಂತ್ರ ಅನ್ನುವುದು ಕೆಟ್ಟದ್ದಾ ಅನ್ನುವಂತಹ ಪ್ರಶ್ನೆ ಮೂಡುತ್ತಲ್ವಾ? ಹಾಗಿದ್ರೆ ನೀವಿನ್ನೂ ನಮ್ಮ ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ತಂತ್ರ ಈ ಪದಕ್ಕೆ ಕನ್ನಡದಲ್ಲಿ ಅಷ್ಟಾಗಿ ಒಳ್ಳೆಯ ಅಭಿಪ್ರಾಯವಂತೂ ಇಲ್ಲ. ತಂತ್ರ ಹೆಣಿತಾರೆ, ತಂತ್ರಗಾರ ಅಂತೆಲ್ಲ ಹೇಳಿದಾಗ ಮನಸ್ಸಲ್ಲಿ ಒಂದು ರೀತಿಯ ಕೆಟ್ಟ ಭಾವನೆ ಬರುತ್ತದೆ. ಆದ್ರೆ ತಂತ್ರ ಅನ್ನೋದು ಗೊತ್ತಿಲ್ಲದೆ ನಮ್ಮ ಜೀವನದ ಒಳಹೊರಗೆ ಕೆಲಸ ಮಾಡುತ್ತಲೇ ಹೋಗುವ ಒಂದು ಸತ್ಯ. ಆ ಸತ್ಯವನ್ನ ಎಷ್ಟು ಮರೆಮಾಚುತ್ತೇವೋ ಅಷ್ಟು ಅದು ಅದರ ಕರಾಳತೆಯನ್ನ ತೆರೆದಿಡುತ್ತೆ. ತಂತ್ರ ಆಧ್ಯಾತ್ಮದ ಬಹಳ ಮುಖ್ಯವಾದ ಒಂದು ಭಾಗ. ಇದರ ಉಲ್ಲೇಖ ಹಿಂದೂಗಳ ವೇದಗಳಲ್ಲಿ ಬರ್ತದೆ. 4 ವೇದಗಳಲ್ಲಿ ಒಂದಾದ ಅಥರ್ವಣ ವೇದ ಇಂದಿಗೂ ಜನರ ಹತ್ತಿರ ಬರಲಾಗದ ವೇದದ ಒಂದು ಭಾಗ. ಅದಕ್ಕೆ ಅದರ ಮೂಲವೇ ಕಾರಣ. ಅಥರ್ವಣ ವೇದ ಅಂದ್ರೆ ಮಾಟ ಮಂತ್ರ ಕೆಟ್ಟದ್ ಬಯಸೋದು ಅಂತೆಲ್ಲ ಪ್ರೊಪಗೆಂಡ ಮಾಡಲಾಗಿದೆ. ಅದಕ್ಕೆ ಆಧ್ಯಾತ್ಮಿಕ ಸಾಧನೆಯ ರಾಜಕಾರಣವೂ ಕಾರಣ. ಹಿಂದೂ ಧರ್ಮದಲ್ಲಿ ತಂತ್ರ ಅನ್ನಿಸಿಕೊಂಡರೆ ಇತರೆ ಧರ್ಮಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಈ ತಂತ್ರ ಚಾಲ್ತಿಯಲ್ಲಿದೆ. ನಾವೀಗ ಮಾತಾಡುವ ಸಹಜ ಪ್ರಾರ್ಥನೆ ಸಂಪ್ರದಾಯಗಳಿಂದ ತುಂಬಾ ಭಿನ್ನವಾದ ಈ ತಂತ್ರದಿಂದ ಸಿಗುವ ಆಧ್ಯಾತ್ಮಿಕ ಅನುಕೂಲಕ್ಕಾಗಿ ಅಪಾರ ಶಕ್ತಿ ಇದೆ. ಆ ಅಪಾರ ಶಕ್ತಿ ಅಪಾರವಾದ ಶ್ರದ್ಧೆಯೂ ಬೇಕು, ಬದ್ಧತೆಯೂ ಬೇಕು. ತಂತ್ರ ಅನ್ನುವ ಈ ವಿಚಾರವನ್ನ ಸರಳವಾಗಿ ಜನಜೀವನಕ್ಕೆ ಅಳವಡಿಸಿಕೊಳ್ಳುವಂತೆ ವಿವರಿಸುವವರು ಬೇಕಾಗಿದ್ದಾರೆ. ಅಂಥವರಲ್ಲಿ ಖ್ಯಾತ ಮನೋವೈದ್ಯರಾದ ಡಾಕ್ಟರ್ ನಾಗೇಶ್ ಅವರು ಪ್ರಮುಖರಾಗ್ತಾರೆ. ಮಾನಸಿಕ ಸಮಸ್ಯೆಗಳ ಜೊತೆಗೆ ಸುದೀರ್ಘ ಉದ್ಯೋಗ ಮಾಡುತ್ತಾ ಬಂದಿರುವ ಡಾಕ್ಟರ್ ನಾಗೇಶ್ ಅವರಿಗೆ ಆಧ್ಯಾತ್ಮದ ಮಹತ್ವ ಅರ್ಥವಾಗಿದೆ. ಒಬ್ಬ ಮಾನಸಿಕ ತಜ್ಞನಿಗೆ ಅರ್ಥವಾಗದೆ ಮತ್ತಿನ್ಯಾರಿಗಾದ್ರೂ ಅರ್ಥವಾಗಲು ಸಾಧ್ಯ ಹೇಳಿ? ಈ ಪ್ರಪಂಚವೇ ಭ್ರಮೆಯ ಗೂಡಾಗಿದೆ. ಕೃತಕ ಬುದ್ಧಿಮತ್ತೆಯಿಂದ ನಾವು ಬಂದಿಗಳಾಗಿದ್ದೇವೆ. ನಮ್ಮ ಸ್ವಾತಂತ್ರ್ಯದ ಬದುಕನ್ನ ಕಳೆದುಕೊಳ್ತಾ ಇದ್ದೇವೆ. ನಮ್ಮ ಗಮನ ಮತ್ತು ಗ್ರಹಿಕೆ ಹಾಳಾಗ್ತಾ ಇದ್ದಾವೆ. ಮನಸ್ಸಿನ ಸೌಕರ್ಯ ಅಸಮತೋಲನ ಆಗ್ತಾ ಇವೆ. ನಮ್ಮ ನೆಮ್ಮದಿ ಹಾಗೂ ಆಸೆಗಳು ಕಮ್ಮಿ ಆಗ್ತಾ ಇದ್ದಾವೆ. ನಾವು ಹೊಣೆಗಾರಿಕೆಗಳಿಂದ ಮತ್ತು ಸ್ವಾವಲಂಬಿತನದಿಂದ ವಂಚಿತರಾಗ್ತಾ ಇದ್ದೇವೆ. ಯಾಂತ್ರಿಕವಾಗಿ ಎಲ್ಲ ಸೌಲಭ್ಯಗಳು ಇದ್ದರೂ ವಿವೇಕ ಇಲ್ಲದಂತಾಗಿದೆ. ಎಲ್ಲರೂ ಮಾತನಾಡುವವರೇ, ಆದ್ರೆ ಯಾರು ಚರ್ಚೆ ಮಾಡುವುದಿಲ್ಲ. ವಿಪರ್ಯಾಸ ಅಂದ್ರೆ ನಾವು ಜೀವಂತವಾಗಿ ಇದ್ದೀವಿ ಎನಿಸಿದರೂ ಭಾವ ಇಲ್ಲದಂತಾಗಿದೆ. ಬೆಳವಣಿಗೆ ಮತ್ತು ಅಭಿವೃದ್ಧಿ ಸುಮ್ಮನೆ ಬರುವುದಿಲ್ಲ. ಈ ಬೆಳವಣಿಗೆ ಬೆಳೆಯಬೇಕಂದ್ರೆ ಕಠಿಣ ಶ್ರಮ, ಸತ್ಯ ಅನ್ವೇಷಣೆ ಮತ್ತು ನಕಾರಾತ್ಮಕ ಚಿಂತನೆಗಳ ಮುಕ್ತಿ ಇವುಗಳಿಂದ ಮಾತ್ರ ಸಾಧ್ಯ ಅನ್ನುತ್ತಾರೆ ಡಾಕ್ಟರ್ ನಾಗೇಶ್. ಇವುಗಳಿಂದ ಹೊರಬರಲು ಸಾಧ್ಯವೇ ಎನ್ನುತ್ತಾ ಪ್ರತಿ ವಾರ ನಮ್ಮ ಮುಂದೆ ತಂತ್ರದ ಮೂಲಕ ಎದುರಾಗಲಿದ್ದಾರೆ.
ಅದರ ಕುರಿತು ಮಾತನಾಡಲಿದ್ದಾರೆ. Welcome doctor, ನಿಮಗೆ ಜೇನುಗಿರಿಗೆ ಸ್ವಾಗತ ಅನ್ನೋಣವೇ. ತಂತ್ರ ಜೀವನ ಒಂದು ಯಂತ್ರಶಾಸ್ತ್ರವೇ ಹೊಸ ಅನಾವರಣ ಮುಂದಿನ ವಾರದಿಂದ. ಅಲ್ಲಿವರೆಗೂ ಕಾಯ್ತಾ ಇರಿ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ಜೇನುಗಿರಿ ಇದು ನಿಮ್ಮ ದನಿ.